ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಬೆಳಗಾವಿಯ ಅಧಿವೇಶನ ಒಂದು ಕಡೆ ಆದ್ರೆ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಗೊಂದಲಗಳ ವಿಚಾರ ಮತ್ತೊಂದು ಕಡೆ ಇರುವಂತದ್ದು. ಇದೆಲ್ಲದರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂದು ಮಹತ್ವದ ಸಭೆಯನ್ನ ನಡೆಸಿರುವಂತದ್ದು, ಸಚಿವರ ಜೊತೆ, ಎಲ್ಲಾ ಸಚಿವರ ಜೊತೆ ಮಹತ್ವದ ಸಭೆಯನ್ನ ನಡೆಸಿರುವಂತದ್ದು. ಸಾಮಾನ್ಯ ಗುರುವಾರ, ಪ್ರತಿ ಗುರುವಾರ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಸಭೆಯಲ್ಲಿ ಸಚಿವರೆಲ್ಲರೂ ಕೂಡ ಬಂದಿರ್ತಾರೆ. ಆ ಸಚಿವ ಸಂಪುಟ ಸಭೆಯಲ್ಲಿ ಅಜೆಂಡಾ ಅಂದ್ರೆ ಏನೇನ್ ವಿಚಾರಗಳಿರುತ್ತೆ ಆ ವಿಚಾರಗಳ ಸಂಬಂಧಪಟ್ಟ ಚರ್ಚೆ ಆಗುತ್ತೆ. ಅಂದ್ರೆ ಏನೇನು ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಆ ವಿಚಾರಗಳಿಗೆ ತೆಗೆದುಕೊಳ್ಳುವಂತ ನಿರ್ಧಾರಗಳ ಸಂಬಂಧಪಟ್ಟಂತೆ ಆ ಒಂದು ಅಜೆಂಡಾದ ಅಡಿಯಲ್ಲಿ ಆ ವಿಚಾರಗಳು ಇಂದು ಸಚಿವ ಸಂಪುಟ ಸಭೆ ನಡೆಯುತ್ತೆ. ಅಂದ್ರೆ ಒಂದು ರಾಜ್ಯದ ಅಭಿವೃದ್ಧಿ ವಿಚಾರ ಸಂಬಂಧಪಟ್ಟಂತೆ ಅಥವಾ ಒಂದಷ್ಟು ಕಾರ್ಯಕ್ರಮಗಳು, ಒಂದಷ್ಟು ಯೋಜನೆಗಳು, ಆ ಇಲಾಖೆಗೆ ಸಂಬಂಧಪಟ್ಟಂತ ಅನುಮೋದನೆ ಕೊಡಬೇಕಾದಂತ ವಿಚಾರಗಳ ಸಂಬಂಧಪಟ್ಟಂತೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆಸಿ ಆ ನಿರ್ಧಾರ ಕೈಗೊಳ್ಳಲಾಗುತ್ತೆ. ಅದನ್ನ ಹೊರತುಪಡಿಸಿ, ಸಚಿವ ಸಂಪುಟ ಸಭೆಯನ್ನ ಹೊರತುಪಡಿಸಿ, ಸಚಿವ ಸಂಪುಟ ಸಭೆ ಮುಗಿದ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಲ್ಲಾ ಸಚಿವರ ಜೊತೆ ಪ್ರತ್ಯೇಕವಾಗಿ, ಅಂದ್ರೆ ಎಲ್ಲಾ ಸಚಿವರ ಜೊತೆ ಒಂದು ಸಭೆಯನ್ನ ನಡೆಸಿದ್ರು. ಸುಮಾರು ಒಂದು ಗಂಟೆಗಳ ಕಾಲ ಮಹತ್ವದ ಸಭೆಯನ್ನ ನಡೆಸಿದ್ರು. ಸಭೆಯಲ್ಲಿ ಒನ್ ಲೈನ್ ಅಜೆಂಡಾ ಇರುವಂತದ್ದು. ಒಂದು, ಬೆಳಗಾವಿಯ ಅಧಿವೇಶನದಲ್ಲಿ ಪ್ರತಿಪಕ್ಷಗಳಿಗೆ ಕೌಂಟರ್ ಕೊಡುವ ನಿಟ್ಟಿನಲ್ಲಿ ಪ್ರತಿಪಕ್ಷಗಳ ಆರೋಪಗಳು ಈ ಬಾರಿ ಸಖತ್ತು ಜೋರಾಗಿರುತ್ತೆ. ಒಂದ್ ಕಡೆ ಉತ್ತರ ಕರ್ನಾಟಕದ ಸಮಸ್ಯೆಗಳು, ನೆರೆ ಪರಿಹಾರ ಇನ್ನೂ ಕೂಡ ಸರಿಯಾಗಿ ತಲುಪದೇ ಇರುವ ಸಂಬಂಧಪಟ್ಟಂತೆ, ಮೆಕ್ಕೆಜೋಳ ಖರೀದಿ ಸಂಬಂಧಪಟ್ಟ ಸಮಸ್ಯೆಗಳಿರುವಂತದ್ದು, ಕಬ್ಬು ಬೆಳೆಗಾರರ ಬೆಲೆ ಸಮಸ್ಯೆ, ಇವೆಲ್ಲವೂ ಕೂಡ ಸಾಕಷ್ಟು ಸಮಸ್ಯೆಗಳಿರುವಂತದ್ದು. ಅದರ ಜೊತೆಗೆ ರಾಜಕೀಯವಾಗಿ ಒಂದಷ್ಟು ಕಾಂಗ್ರೆಸ್ ಇಕ್ಕಟ್ಟಿಗೆ ಸಿಲುಕಿಸುವ ನಿಟ್ಟಿನಲ್ಲಿ ಬಿಜೆಪಿ ಒಂದಷ್ಟು ತಮ್ಮದೇ ಆದಂತ ಕಾರ್ಯತಂತ್ರವನ್ನು ರೂಪಿಸಿರುವಂತದ್ದು. ನಾಯಕತ್ವ ಗೊಂದಲಗಳನ್ನ ಅಥವಾ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಲ್ಲಿ ನಡೆಯುತ್ತಿರುವಂತಹ ಬೆಳವಣಿಗೆಗಳು, ಬಣಗಳ ರಾಜಕೀಯ ಸಂಬಂಧಪಟ್ಟಂತೆ ಏನಿದೆ ಅದನ್ನ ಸದನದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪ್ರಸ್ತಾಪ ಮಾಡಿ ಕಾಂಗ್ರೆಸ್ ಅನ್ನು ಇಕ್ಕಟ್ಟಿಗೆ ಸಿಲುಕಿಸುವ ನಿಟ್ಟಿನಲ್ಲಿ ಬಿಜೆಪಿ ಕಾರ್ಯತಂತ್ರವನ್ನ ರೂಪಿಸಿರುವಂತದ್ದು. ಜೊತೆಗೆ ಒಂದು ಮಾತನ್ನ ಹೇಳಿದ್ರು ಪ್ರತಿಪಕ್ಷ ಬಿಜೆಪಿ ಇದೇ ಮೊದಲ ಬಾರಿಗೆ, ಅಂದ್ರೆ ಈ ರಾಜಕೀಯ ಬೆಳವಣಿಗೆಗಳು ನಡೆಯುವಂತ ಮಧ್ಯೆ ಒಂದು ಮಾತನ್ನ ಹೇಳಿದ್ರು, ಅವಿಶ್ವಾಸ ನಿರ್ಣಯ ಮಂಡಿಸಬೇಕಾಗುತ್ತೆ ಅನ್ನುವಂತ ಪದವನ್ನ ಬಳಸಿದ್ರು. ಆ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡಿರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಲ್ಲಾ ಸಚಿವರ ಜೊತೆ ಸಭೆಯನ್ನ ನಡೆಸಿ ಪ್ರತಿಪಕ್ಷಗಳಿಗೆ ತಿರುಗೇಟನ್ನ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಮಹತ್ವದ ಚರ್ಚೆ ನಡೆಸಲಾಯಿತು. ಅಂದ್ರೆ ಈ ಮೂಲಕ ವೀಕ್ಷಕರೇ, ಬಹಳ ಗಂಭೀರವಾಗಿ ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನು ಪ್ರತಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಅನ್ನ, ಅಂದ್ರೆ ಈಗ NDA ಭಾಗವಾಗಿರುವಂತಹ ಜೆಡಿಎಸ್ ಮತ್ತು ಜೆಡಿಎಸ್ ಬಿಜೆಪಿ ಜೊತೆಗೂಡಿ ಜಂಟಿಯಾಗಿ ಹೋರಾಟ ಮಾಡುವ ನಿಟ್ಟಿನಲ್ಲಿ ಕೂಡ ಒಂದು ತೀರ್ಮಾನಕ್ಕೆ ಬಂದಿರುವಂತದ್ದು. ಇದಕ್ಕೆ ಪೂರಕವಾಗಿ ಕಳೆದ 2-3 ದಿನಗಳ ಹಿಂದೆ ಕುಮಾರಸ್ವಾಮಿ, ಅಶೋಕ್ ಮತ್ತು ಏನ್ ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ನ ಪ್ರಮುಖ ನಾಯಕರು ಸಭೆಯನ್ನ ನಡೆಸಿ ಸದನದಲ್ಲಿ ಯಾವ ಯಾವ ರೀತಿಯೆಲ್ಲ ಚರ್ಚೆ ಮಾಡಬೇಕು ಅನ್ನೋ ಸಂಬಂಧಪಟ್ಟಂತೆ ಸಲಹೆ ಸೂಚನೆಗಳನ್ನ ಕೊಡಲಾಯಿತು. ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಂದ್ರೆ ಅಷ್ಟರ ಮಟ್ಟಿಗೆ NDA ಅಥವಾ ಬಿಜೆಪಿ ಮತ್ತು ಜೆಡಿಎಸ್ ಪ್ರತಿಪಕ್ಷಗಳು ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು. ಸದನದಲ್ಲಿ ಕಾಂಗ್ರೆಸ್ ಮುಜುಗರಕ್ಕೆ ಸಿಲುಕಬಾರ್ದು, ಕಾಂಗ್ರೆಸ್ ಇಕ್ಕಟ್ಟಿಗೆ ಸಿಲುಕಬಾರ್ದು. ಈ ಹಿನ್ನೆಲೆಯಲ್ಲಿ ಪ್ರತಿಪಕ್ಷಗಳಿಗೆ ಎಲ್ಲಾ ಸಚಿವರು ಕೂಡ ಕೌಂಟರ್ ಅನ್ನ ಕೊಡ್ಬೇಕು, ಎಲ್ಲಾ ಸಚಿವರು ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ತಿರುಗೇಟನ್ನ ಕೊಡಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಚಿವರುಗಳಿಗೆ ಖಡಕ್ ಸೂಚನೆಯನ್ನ ಇಂದು ನಡೆದಂತ ಸಭೆಯಲ್ಲಿ ಕೊಟ್ಟರು. ಅದಾದ ಬಳಿಕ ಸಭೆಯಲ್ಲಿ ಮತ್ತೊಂದು ಬಹಳ ಪ್ರಮುಖವಾಗಿ ಒಂದು ಸೂಚನೆ ಹೋಯ್ತು. ಯಾವುದೇ ಕಾರಣಕ್ಕೂ ಸಚಿವರು ತಮ್ಮ ತಮ್ಮ ಭಿನ್ನಾಭಿಪ್ರಾಯಗಳನ್ನ ತೋರ್ಸ್ಪಡ್ಕೊಳ್ಬಾರ್ದು. ಯಾವುದೇ ವಿಚಾರ ಪ್ರತಿಪಕ್ಷಗಳು ಯಾವುದೇ ವಿಚಾರ ಪ್ರಸ್ತಾಪ ಮಾಡಿದ್ರೆ, ರಾಜಕೀಯವಾಗಿ ಅಥವಾ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾಪ ಮಾಡಿದ್ರೆ ಅದಕ್ಕೆ ಬಹಳ ಪ್ರಬಲವಾಗಿ ತಿರುಗೇಟನ್ನ ಕೊಡ್ಬೇಕು. ಒಬ್ಬ ಸಚಿವರು ಮಾತಾಡುವಂತ ಸಂದರ್ಭದಲ್ಲಿ ಏನು ಆ ಪ್ರತಿಪಕ್ಷ ಜೋರಾದ ಗಲಾಟೆ ಮಾಡಿದ್ರೆ ಅಥವಾ ಜೋರಾದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರೆ ಉಳಿದ ಸಚಿವರು ಕೂಡ ಕಾಂಗ್ರೆಸ್ನ ಸಚಿವ ಅಂದ್ರೆ ಪಕ್ಷದ ಪರವಾಗಿ ದನಿ ಎತ್ತಬೇಕು, ಪಕ್ಷದ ಪರವಾಗಿ ಸರ್ಕಾರದ ಪರವಾಗಿ ದನಿಗೂಡಿಸ್ಬೇಕು ಅಂತ ಸೂಚನೆಯನ್ನು ಕೊಟ್ರು. ಮತ್ತು ಎಲ್ಲಾ ಸಚಿವರು ಕೂಡ ಕಡ್ಡಾಯವಾಗಿ ಸದನ ನಡೆಯುವಷ್ಟು ಸಮಯ, ಸದನ ನಡೆಯುವಷ್ಟು ದಿನ, ಸದನ ನಡೆಯುವಷ್ಟು ಸಮಯದಲ್ಲಿ ಕೂಡ ಕಡ್ಡಾಯವಾಗಿ ಸದನದ ಒಳಗಡೆ ಹಾಜರಿರಬೇಕು. ಮತ್ತು ಪ್ರತಿಪಕ್ಷಗಳು ಈ ಬಾರಿ ಒಗ್ಗಟ್ಟಾಗಿ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡುವಂತ ಹಿನ್ನೆಲೆಯಲ್ಲಿ ಇದಕ್ಕೆ ಎಲ್ಲಾ ಸಚಿವರು ತಯಾರಾಗಿರ್ಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಖಡಕ್ ಸೂಚನೆಯನ್ನ ಕೊಟ್ಟರು. ಇದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಸಚಿವರ ಸಭೆ ನಡೆಸುವ ಮೂಲಕ ಸಿದ್ದರಾಮಯ್ಯ ಅವರು ರಾಜಕೀಯವಾಗಿ ಕೂಡ ಒಂದು ಸಂದೇಶವನ್ನ ರವಾನೆ ಮಾಡಿರುವಂತದ್ದು ವೀಕ್ಷಕರೇ, ಅದು ಸಾಕಷ್ಟು ಬಹಳ ಪ್ರಮುಖವಾದಂತ ವಿಚಾರ ಆಗಿರುವಂತದ್ದು. ಯಾಕೆಂದ್ರೆ ಈ ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ಕಳೆದ ಒಂದು 15 ದಿವಸದಿಂದ ಏನು ರಾಜಕೀಯ ಹೈ ಡ್ರಾಮಾ, ರಾಜಕೀಯ ಡ್ರಾಮಾಗಳು ನಡೀತಾ ಇತ್ತು. ಅದಕ್ಕೆ ಸಿಎಂ ಸಿದ್ದರಾಮಯ್ಯ ಮತ್ತು DK Shivakumar ಇಬ್ಬರು ಕೂಡ ಬ್ರೇಕ್ಫಾಸ್ಟ್ ಮಾಡೋ ಮೂಲಕ ತಾತ್ಕಾಲಿಕವಾಗಿ ಆ ಒಂದು ಗೊಂದಲಗಳಿಗೆ, ಆ ಒಂದು ವಿಚಾರಗಳಿಗೆ ತೆರೆಯನ್ನ ಎಳೆದ್ರು. ಆದರೆ ಸಚಿವರ ಸಭೆ ನಡೆಸುವ ಮೂಲಕ ಸಚಿವರ ಜೊತೆ ನಾನು ಚೆನ್ನಾಗಿದ್ದೇನೆ, ಸಚಿವರೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ ಅಂತ ಹೇಳುವ ಮೂಲಕ ಒಂದು ರಾಜಕೀಯ ಸಂದೇಶವನ್ನ ಕೂಡ ಸಿದ್ದರಾಮಯ್ಯ ಅವರು ರವಾನೆ ಮಾಡಿದ್ರು. ಒಂದು ರಣತಂತ್ರದ ಭಾಗವಾಗಿ ಕೂಡ ಈ ಸಭೆ ನಡೆದಿರುವಂತದ್ದು. ಮತ್ತು ಅಧಿವೇಶನವನ್ನ ಬಹಳ ಪ್ರಮುಖವಾಗಿ ಅಧಿವೇಶನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆ ನಡೆಸಿದ್ರು ಕೂಡ ರಾಜಕೀಯವಾಗಿ ಕೂಡ ಮಹತ್ವವನ್ನ ಪಡೆದುಕೊಂಡಿರುವಂತದ್ದು. ಸಚಿವರೆಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು ಮತ್ತು ಸಚಿವರೆಲ್ಲರೂ ಕೂಡ ಸಿದ್ದರಾಮಯ್ಯ ಅವರ ಜೊತೆ ಇರುವಂತದ್ದು ಅನ್ನುವಂತ ಸಂದೇಶವನ್ನ ಬಹಳ ಪ್ರಮುಖವಾಗಿ ರವಾನೆ ಮಾಡಿರುವಂತದ್ದು ವೀಕ್ಷಕರೇ. ಇದು ಇವತ್ತು ಸಭೆ ಸುಮಾರು 1 ಗಂಟೆಗಳ ಕಾಲ ನಡೆಯಿತು. ಸಾಕಷ್ಟು ವಿಚಾರಗಳು ಕೂಡ ಚರ್ಚೆ ಆಯಿತು. ಅದರಲ್ಲೂ ಬಹಳ ಪ್ರಮುಖವಾಗಿ ಅಧಿವೇಶನದಲ್ಲಿ ಒಗ್ಗಟ್ಟಾಗಿ ಹೋಗುವಂತ ಸಂದೇಶವನ್ನ ರವಾನೆ ಮಾಡಿರುವಂತದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಈ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ಈ ಅಧಿವೇಶನವನ್ನ ತೆಗೆದುಕೊಂಡಿರುವಂತದ್ದು. ಜೊತೆಗೆ ಪ್ರತಿಪಕ್ಷಗಳು ಅದೇ ಈ ರಾಜಕೀಯ ಆ ಗೊಂದಲಗಳ ನಂತರ, ಅಂದ್ರೆ ರಾಜಕೀಯ ಗೊಂದಲಗಳು, ನಾಯಕತ್ವ ಬದಲಾವಣೆ ಇವೆಲ್ಲ ವಿಚಾರಗಳು ಪ್ರಸ್ತಾಪವಾದ ಬಳಿಕ ನಡೆಯುತ್ತಿರುವಂತಹ ಮೊದಲ ಅಧಿವೇಶನ ಬೆಳಗಾವಿಯಲ್ಲಿ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಏನಾದ್ರೂ ಕೂಡ ಪ್ರತಿಪಕ್ಷಗಳು ಬಹಳ ಗಂಭೀರವಾದಂತಹ ವಿಚಾರಗಳ ಪ್ರಸ್ತಾಪ ಮಾಡಿ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿದ್ರೆ, ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದ ಸುದ್ದಿ ಆದ್ರೆ ಅದು ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಮುಜುಗರ ತರುತ್ತೆ ಅನ್ನುವಂಥದ್ದು ಕೂಡ ಸಿದ್ದರಾಮಯ್ಯ ಅವರಿಗೆ ಅರಿವಿರುವಂತದ್ದು. ಈ ನಿಟ್ಟಿನಲ್ಲಿ ಅದು ಯಾವುದಕ್ಕೂ ಕೂಡ ಅವಕಾಶ ಕೊಡದ ನಿಟ್ಟಿನಲ್ಲಿ, ಅದು ಯಾವುದಕ್ಕೂ ಕೂಡ ಅವಕಾಶ ಬರಬಾರದು. ಈ ಹಿನ್ನೆಲೆಯಲ್ಲಿ ಸಚಿವರ ಸಭೆ ನಡೆಸಿ ಒಗ್ಗಟ್ಟಿನ ಸಂದೇಶ ರವಾನೆ ಮಾಡಿರುವಂತದ್ದು, ಸಚಿವರಿಗೆ ಒಂದಷ್ಟು ಪಾಠವನ್ನು ಕೂಡ ಮಾಡಿರುವಂತದ್ದು, ಅಂದ್ರೆ ಸಚಿವರಿಗೆ ಒಂದಷ್ಟು ಮಾತುಗಳನ್ನು ಕೂಡ ಹೇಳಿರುವಂತದ್ದು. ಇದೇ ವೇಳೆ ಏನೇನೆಲ್ಲ ಅಂಶಗಳನ್ನ ಪ್ರಸ್ತಾಪ ಮಾಡಬೇಕು, ಒಂದು ವೇಳೆ ಪ್ರತಿಪಕ್ಷ ಬಿಜೆಪಿ ಈ ಒಂದಷ್ಟು ವಿಚಾರ ಪ್ರಸ್ತಾಪ ಮಾಡಿದ್ರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರಿಂದಲೂ ಕೂಡ ಒಂದಷ್ಟು ಸಲಹೆಯನ್ನು ತೆಗೆದುಕೊಂಡಿರುವಂತದ್ದು. ಇದೆಲ್ಲದರ ಬೆನ್ನಲ್ಲೇ ಸೆಪ್ಟೆಂಬರ್ 9ನೇ ತಾರೀಕು ಅಂದ್ರೆ ಮಂಗಳವಾರ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಿರುವಂತದ್ದು ಬೆಳಗಾವಿಯಲ್ಲಿ. ನಾಯಕತ್ವ ಗೊಂದಲಗಳ ಮತ್ತು ಬಣ ರಾಜಕೀಯ ದೆಹಲಿಗೆ ಶಾಸಕರು DKಶಿ ಪರವಾಗಿ ಒಂದು 2-3 ತಂಡವಾಯ್ತು, ಅದಾದ ಬಳಿಕ ರಾಜ್ಯದಲ್ಲಿ ಸಂಚಲನ ಉಂಟಾಯ್ತು. ಅದೆಲ್ಲದರ ನಡುವೆ ಮೊದಲ ಬಾರಿಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರಾಗಿರುವಂತಹ ಹಿನ್ನೆಲೆಯಲ್ಲಿ ಅವರು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯನ್ನ ಬೆಳಗಾವಿಯಲ್ಲಿ ಕರೆದಿರುವಂತದ್ದು, ಇದು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು. ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಸಭೆಯಲ್ಲಿ ಎಲ್ಲ ಏನು ಸಾಕಷ್ಟು ಚರ್ಚೆಗಳಾಗುತ್ತೆ, ರಾಜಕೀಯವಾಗಿ ಕೂಡ ಒಂದಷ್ಟು ಚರ್ಚೆಗಳಾಗುತ್ತೆ, ಅಭಿವೃದ್ಧಿ ವಿಚಾರ, ಅನುದಾನ ವಿಚಾರಗಳು ಕೂಡ ಸಾಕಷ್ಟು ಚರ್ಚೆ ಆಗುತ್ತೆ. ಇದೆಲ್ಲ ಇತ್ತೀಚಿನ ದಿನಗಳಲ್ಲಿ ಮೊದಲ ಸಾಕಷ್ಟು ದಿನಗಳ ಬಳಿಕ, ಸಾಕಷ್ಟು ತಿಂಗಳುಗಳ ಬಳಿಕ ಮೊದಲ ಬಾರಿಗೆ ಶಾಸಕಾಂಗ ಪಕ್ಷದ ಸಭೆ ಕರೀತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಅದು ಕೂಡ ಮಹತ್ವವನ್ನ ಪಡೆದುಕೊಂಡಿರುವಂತದ್ದು ವೀಕ್ಷಕರು. ಯಾಕಂದ್ರೆ ಬಣಗಳ ರಾಜಕೀಯ ಸೃಷ್ಟಿಯಾದ ನಂತರ ಮೊದಲ ಬಾರಿಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಮಂಗಳವಾರ ಬೆಳಗಾವಿಯಲ್ಲಿ ನಡೀತಾ ಇರುವಂತದ್ದು ಸಾಕಷ್ಟು ಮಹತ್ವದ ಜೊತೆಗೆ ಒಂದಷ್ಟು ಕುತೂಹಲ ಕೂಡ ಕೆರಳಿಸಿರುವಂತದ್ದು ಈ ಸಭೆಯ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ವೀಕ್ಷಕರೇ.